ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಹೋಗ್ತಿರ್ತಕ್ಕಂಥ ಸ್ಥಳ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ನಿಗೂಢವಾಗಿ ಸತ್ಯಯುಗದ ಕಾಲಜ್ಞಾನವನ್ನು ಹುಣಸೆ ಮರದ ಕೆಳಗಡೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸ್ಥಳ. ಆ ಸ್ಥಳ ಯಾವುದಪ್ಪ ಅಂತ ಹೇಳಿದ್ರೆ ಬನಗಾನಪಲ್ಲಿ. ಬನಗಾನಪಲ್ಲಿಯಲ್ಲಿ ಸ್ಥಾಪಿಸ್ತಕ್ಕಂಥ ಸ್ಥಳ ನೋಡಿ. ಇದು ನೀವು ನೋಡ್ತಿರ್ತಕ್ಕಂಥದ್ದು ಮುಖ್ಯ ದ್ವಾರವನ್ನು ನಾವೀಗ ಪ್ರವೇಶ ಮಾಡ್ತಾ ಇದ್ದೀವಿ. ಸುಮಾರು ಬೆಂಗಳೂರಿಂದ ಮುನ್ನೂರು ಕಿಲೋಮೀಟರ್ ಸಮೀಪದಲ್ಲಿರುವ ಬನಗಾನಪಲ್ಲಿ ಇದೆ ನೋಡಿ.
ಹಿಂದಿನ ಸಂಚಿಕೆಯಲ್ಲಿ ಈ ಬನಗಾನಪಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನ ಹುಣಸೆ ಮರದ ಬಗ್ಗೆ ನಾವು ಮಾತಾಡ್ತಿದ್ರಿ. ಆ ಬನಗಾನಪಲ್ಲಿಯಲ್ಲಿ ನಾವಿವತ್ತು ಬಂದಿದ್ದೀವಿ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ ಬನಗಾನಪಲ್ಲಿಯಲ್ಲಿ ತಮಗೆಲ್ರಿಗೂ ಬನಗಾನಪಲ್ಲಿನ ಈ ಕಾರ್ಯಕ್ರಮದ ಮುಖಾಂತರ ತಮಗೆಲ್ರಿಗೂ ಪರಿಚಯ ಮಾಡಿಸ್ತೀರಿ ಅಂತ ತಾವುಗಳು ಕೇಳ್ತಿದ್ರಿ, ಯಾಕೆ ಪರಿಚಯ ಮಾಡಿಸ್ತೀರಿ ಅಂತ. ಇವತ್ತು ಸಮಯ ಕೂಡ ಬಂದಿದೆ. ಹಾಗಾಗಿ ಬನಗಾನಪಲ್ಲಿಯಲ್ಲಿ ಇರ್ತಕ್ಕಂಥ ಅಚ್ಚಮ್ಮನವರ ಮಠ, ಅಚ್ಚಮ್ಮನವರ ಮಠದಲ್ಲಿ ನಾವು ಮುಖ್ಯ ದ್ವಾರದಲ್ಲಿ ನಿಂತಿದ್ದೀವಿ. ಹಾಗೆ ಮುಖ್ಯ ದ್ವಾರನ ನಮಸ್ಕಾರ ಮಾಡ್ತಾ ಪ್ರವೇಶ ಮಾಡೋಣ ಬನ್ನಿ. ಇವತ್ತು ಆ ಮುಖ್ಯ ದ್ವಾರ ಒಳಗಡೆ ಬಂದು ಕೂಡಲೇ ಒಂದು ಸೇವಾ ಕೌಂಟರ್ ಇದೆ. ಆ ಮುಖ್ಯ ದ್ವಾರದಲ್ಲಿ ನೀವು ಹತ್ತು ರೂಪಾಯಿ ಕೊಟ್ಟು ಆ ರಸೀದಿನ ಪಡ್ಕೊಂಡು ಆ ದೇವರ ದರ್ಶನ ಮತ್ತೆ ಆ ಹುಣಸೆ ಮರನ ನೀವು ದರ್ಶನ ಮಾಡೋ ಅಂಥದ್ದು ಈ ಸಾಲಲ್ಲಿ ಬಂದು ದರ್ಶನ ಮಾಡ್ ಮಾಡ್ಕೊಬೋದು. ಬನ್ನಿ. ಹಾಗೆ ಇಲ್ಲಿ ಬಂದು ಕೂಡಲೇ ಒಂದು ಗರುಡಗಂಬ ಕಾಣಿಸ್ತಕ್ಕಂಥದ್ದು. ಆ ಗರುಡಗಂಬನು ಕೂಡ ನೀವು ದರ್ಶನ ಮಾಡ್ಕೊಂಡು ಹಾಗೆ ಮುಂದೆ ಬರ್ತಿದ್ದಾಗೆ ನಮ್ಮ ಮುಖ್ಯ ದ್ವಾರದಲ್ಲಿ ಒಂದು ಅನ್ನಪೂರ್ಣೇಶ್ವರಿನ ಇಟ್ಟಿರ್ತಕ್ಕಂಥದ್ದು. ನಾವು ಸುಮಾರು ವರ್ಷಗಳ ಹಿಂದೆ ಬಂದಿರತಕ್ಕಂಥದ್ದು, ಸುಮಾರು ಒಂದು ಹದಿನೈದರಿಂದ ಹದಿನಾರು ವರ್ಷ ಆಗಿತ್ತು. ಹದಿನೈದರಿಂದ ಹದಿನಾರು ವರ್ಷಗಳ ಕಾಲ ನಾವು ಬಂದಾಗ ಇದೇನಿರ್ಲಿಲ್ಲ, ಇಷ್ಟು ಡೆವಲಪ್ಮೆಂಟ್ ಇರಲಿಲ್ಲ, ಸುಮ್ಮನೆ ಸಾಧಾರಣವಾಗಿತ್ತು. ಇವತ್ತು ಇತ್ತೀಚೆಗೆ ಇವತ್ತು ಇತ್ತೀಚೆಗೆ ತುಂಬಾ ಡೆವಲಪ್ ಆಗಿದೆ, ತುಂಬಾ ಬೆಳೀತಿದೆ. ಅದು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ರೆ, ನಾನು ಬರೋ ಟೈಮ್ಗೆ ನಾನು ಓಡಾಡ್ತಕ್ಕಂಥ ಜಾಗ ಅದ್ಭುತವಾಗಿ ಬೆಳೆಯುತ್ತೆ ಅಂತಲೂ ಕೂಡ ಹೇಳಿದ್ರಂತೆ. ಇವತ್ತು ಆ ರೀತಿ ಬೆಳೆದು ನಿಲ್ತಾ ಇದೆ. ಹಾಗೆ ಬನ್ನಿ. ಇವತ್ತು ನಾವು ಹೇಳ್ತಿದ್ರಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಈ ಕಾಲಜ್ಞಾನವನ್ನ ಒಂದು ಹುಣಸೆ ಮರದ ಕೆಳಗಡೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ತಾಳೆಗರಿ ಕಾಲಜ್ಞಾನ ಅಂತಕ್ಕಂಥದ್ದು ಏನಿದೆಯೋ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಅಂತ ಸಂಚಿಕೆಗಳಲ್ಲಿ ಹೇಳ್ತಾನೆ ಇದ್ರಿ. ಇವತ್ತು ನೋಡೋ ಅಂತ ಭಾಗ್ಯ ನಮಗೂ ಸಿಕ್ಕಿದೆ. ಈ ಕಾರ್ಯಕ್ರಮದ ಮುಖಾಂತರ ತಮಗೂ ನೋಡೋ ಅಂತ ಭಾಗ್ಯ ತಮಗಳಿಗೂ ಸಿಕ್ಕಿದೆ ಅಂತ ನಾವು ಅನ್ಕೊಂತೀರಿ. ನೋಡಿ, ಇಲ್ಲಿ ನಮ್ಮ ಮುಂದಗಡೆ ಇರ್ತಕ್ಕಂಥದ್ದು ಹುಣಸೆ ಮರ. ಅದನ್ನ ಮುಟ್ಟೋದಕ್ಕೆ ಯಾರಿಗೂ ಕೂಡ ಅವಕಾಶ ಇಲ್ಲ. ಇವತ್ತು ನಾವು ಇಲ್ಲಿಂದನೇ ಕೂಡ ಅದನ್ನ ನಾವು ಕೂಡ ನಮಸ್ಕಾರ ಮಾಡ್ಕೊಂತಿದೀವಿ.
ನೋಡಿ, ಇಲ್ಲಿಗೆ ಒಂದು ಕಾಲಿಟ್ಟು ಕೂಡಲೇ ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಶಕ್ತಿಯ ಎನರ್ಜಿ ಏನಿದೆಯೋ ಮೈ ಜುಮ್ ಎನ್ಸ್ ಎನಿಸ್ತಕ್ಕಂಥದ್ದು ಅನಿಸ್ತಿದೆ. ಆ ಅನುಭವಗಳು ನಮ್ಗೆ ಆಗ್ತಿದೆ ಇಲ್ಲಿ ಬಂದ ಕೂಡಲೇ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಜಾಗ, ಒಂದು ಕಾಲಜ್ಞಾನ ಸ್ಥಾಪನೆ ಮಾಡಿರ್ತಕ್ಕಂಥ ಜಾಗ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು. ಇವತ್ತು ಈ ಆಗು ಹೋಗುಗಳು ಆಗು ಹೋಗುಗಳು ಪ್ರತಿಯಲ್ಲಿ ಪ್ರಕೃತಿಯಲ್ಲಿ ಆಗು ಹೋಗುಗಳನ್ನ ಅದ್ಭುತವಾಗಿ ರಚನೆ ಮಾಡಿರ್ತಕ್ಕಂಥದ್ದು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು. ನಾವ್ ಹೇಳಿದ್ರಿ ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರ್ತಕ್ಕಂಥ ಕಾಲಕ್ಕೆ ಆ ಹುಣಸೆ ಮಠದಲ್ಲಿ ಒಂದು ಈ ಸಂಪಿಗೆ ಹೂವ ಬಿಡುತ್ತೆ ಅಂತ ಹೇಳಿದ್ರು. ಇದೇ ಹುಣಸೆ ಮರ ನೋಡಿ, ಇದೇ ಹುಣಸೆ ಮರದಲ್ಲಿ ಸುಮಾರು ಪುರಾತನ ಕಾಲದ ಹುಣಸೆ ಮರ. ಈ ಹುಣಸೆ ಮರದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬಂದ ಕೂಡಲೇ ಸಂಪಿಗೆ ಹುಟ್ಟುತ್ತಂತೆ. ಎಷ್ಟು ಅದ್ಭುತವಾಗಿ ಮಾತಾಡಿದ್ದಾರೆ. ಇದ್ ನೋಡು ಬಂದು ಇದನ್ನ ನೀವು ಈ ಕಾರ್ಯಕ್ರಮದ ಮತ್ತೊಂದ್ಸಲ ಹೇಳ್ತೀರಿ. ಈ ಕಾರ್ಯಕ್ರಮದ ಮುಖಾಂತರ ನೀವುಗಳು ದರ್ಶನ ಪಡ್ಕೊಳ್ಳಿ. ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕೃಪೆಗೆ ಪಾತ್ರರಾಗಿ ಅಂತಲೂ ಕೂಡ ನಾವ್ ಹೇಳ್ತೀರಿ. ಬನ್ನಿ ನೋಡಿ, ಯಾವಾಗ್ಲೇ ನಮ್ಮ ಇಲ್ಲಿ ಇರ್ತಕ್ಕಂಥವ್ರು ಒಬ್ಬ ಪ್ರಧಾನ ಅರ್ಚಕರು ಅಂತಾನು ತಮ್ಮಗಳಿಗೆ ಈ ಎರಡು ಒಂದ್ ಎರಡು ಮೂರು ಮಾತುಗಳು ಹೇಳಿದ್ರು. ಅವ್ರ ಆಶೀರ್ವಾದ ಪಡ್ಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ, ಯಾಕಂತ ಹೇಳಿದ್ರೆ ಇಲ್ಲಿನ ಅರ್ಚಕರು ಯಾರಿರ್ತಾರೋ ಆ ಪ್ರತಿನಿತ್ಯ ಸ್ವಾಮಿಗೆ ಸೇವೆ ಮಾಡ್ತಕ್ಕಂಥವ್ರು, ಅವ್ರನ್ನ ಮುಟ್ಟಿದ್ರೆ ನಮ್ಗೆ ದೇವ್ರನ್ನ ಮುಟ್ಟೋದಾಗೆ ಅಂತನೂ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ಸದಾ ಅವರು ದೇವ್ರನ್ನ ಸ್ಪರ್ಶ ಮಾಡ್ತಾ, ತೊಳಿತಾ, ಕ್ಲೀನ್ ಮಾಡ್ತಾ, ಆಗ ಆ ರೀತಿ ಕಾಲಜ್ಞಾನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಜಾಗ ಓಡಾಡ್ತಿರ್ತಾರಲ್ಲ, ಅವರು ಯಾವುದೋ ಪೂರ್ವಜನ್ಮ ಪುಣ್ಯ ಮತ್ತೆ ಜ್ಞಾನಿಗಳು ಅಂತನೂ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಮಾಡ್ಕೊಂಡು ಅವ್ರ ಆಶೀರ್ವಾದ ಪಡ್ಕೊಂಡು ನಾವು ಮುಂದೆ ಸಾಗ್ತಾ ಇರೋಣ ಬನ್ನಿ. ನಾವ್ ಹೇಳಿದ್ರಿ ಇವರ ಆಶೀರ್ವಾದ ಪಡ್ಕೊಂಡು ಮುಂದಿನ ಕಾರ್ಯಕ್ರಮನ ಮುಂದುವರೋಣ ಅಂತ ನಾವು ಹೇಳ್ತಾ ಇದ್ರಿ. ಇವರು ಮಾತಾಡಿರ್ತಕ್ಕಂಥದ್ದು ತೆಲುಗು ಭಾಷೆ, ತೆಲುಗು ಭಾಷೆಯಲ್ಲಿ ಮಾತಾಡಿದರೆ ಅದನ್ನ ಅನುವಾದ ಮಾಡಿಸೋದಿದ್ರೆ ಮಾಡ್ಕೊಳ್ಳಿ, ಅಥವಾ ತೆಲುಗು ಅರ್ಥ ಅವ್ರಿಗೆ ಅರ್ಥವ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇವತ್ತು ಇಲ್ಲಿನ ಪ್ರಧಾನ ಅರ್ಚಕರು ಇವರು, ಪ್ರಧಾನ ಅರ್ಚಕರು ಇವ್ರು ಸಿಕ್ಕಿರೋದು ನಮ್ ಭಾಗ್ಯನು ಅಂತ ಹೇಳ್ತೀರಿ. ಇವ್ರ ಆಶೀರ್ವಾದ ಪಡ್ಕೊಂಡು ಇವತ್ತಿನ ಶೂಟಿಂಗ್ ಕಾರ್ಯಕ್ರಮನ ಮುಂದುವರಿಸ್ತಾ ಹೋಗ್ತಾರೆ. ಇಲ್ಲಿ ಬಂದಿರೋದು ನಮ್ ಭಾಗ್ಯ. ಇಲ್ಲಿನ ಜನ ಪ್ರೀತಿ ವಿಶ್ವಾಸ ನೋಡಿ ತುಂಬಾ ನಮ್ಗೆ ಬೆಲೆ ಕೊಡ್ತಕ್ಕಂಥದ್ದು, ತುಂಬಾ ಸ್ಪಂದಿಸ್ತಿದ್ದಾರೆ, ತುಂಬಾ ಗೌರವವನ್ನು ಕೂಡ ಕೊಡ್ತಿದ್ದಾರೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ.
Chiranjeevachari, ఈ గరివిరెడ్డి అచ్చమాంబ దేవస్థాన ప్రధాన అర్చకులము. ఇక్కడ అచ్చమాంబ గారు వారు వీరబ్రహ్మేంద్ర స్వామి గారు చిన్నప్పుడు బాల్య వయసులో ఉన్నారు కాబట్టి వీరప్పయ్య స్వామి అంటారు. ఇదంతా అచ్చమాంబ గారి ఇల్లు. ఇక్కడికి స్వామి గారు చిన్నప్పుడు పన్నెండు సంవత్సరాల బాల్య వయసులో వచ్చేసి ఈ ఇంట్లో ఆవులు కాసుకుంటూ ఉంటూ ఇక్కడి నుంచి రవ్వలకొండ మూడు కిలోమీటర్లు స్వామిగారు ప్రతిరోజు అచ్చమ్మ గారు ఆవులు తీసుకుని రవ్వలకొండకి వెళ్ళి అక్కడ మర్రి చెట్టు కింద గీతలో ఉంచేసి గుహలోకి వెళ్ళి కాలజ్ఞానం రాసి పత్రాలు ఇచ్చి స్వామిగారు చెట్టు కింద పెట్టేవారు రోజు. అదంతా కాలజ్ఞాన పాత్ర. అక్కడ పత్రాలు పెట్టేసి స్వామివారి పుట్లో చెట్టు నాటు చింత చెట్టు. ఆ చెట్టు మూడు వందల యాభై సంవత్సరాలు బతికి ఆ చెట్టు పడిపోయింది. స్వామిగారు వేసిన ఫస్ట్ చెట్టు. స్వామిగారు నాలుగు భాగాలు కాలజ్ఞాన పత్రాలు రాసి మూడు భాగాలు చెట్టు కింద పెట్టి ఒక భాగం బయటకు ఇచ్చాడు ప్రచారం చేయమని. ఆ బయటకు ఇచ్చిన ఒక భాగం ఇప్పుడు జరుగుతున్నాయి మనకు తెలిసినటివి. ఇంకా జరగవలసిన మూడు భాగాలు లోపల ఉన్నాయి. మళ్ళీ స్వామిగారే వీరభోగ వసంతరాయ అవతారంలో వచ్చి తీయాలి, అప్పుడు మిగతా భాగం జరుగుతాయని. ఈ ఇంట్లో స్వామిగారు చిన్నప్పుడు పదహారు సంవత్సరాలు పెరిగాడు ఇక్కడ అచ్చమ్మ గారి ఇంట్లో బాల్యంలో.
ಚೆನ್ನಾಗಿ ಸಂತೋಷ, ನಮಸ್ತೆ. ಹಿಂಗೆ ಇಲ್ಲಿ ಅನ್ನ ದಾಸೋಹ ಕೂಡ ನಡೆಯುತ್ತೆ. ಆ ದಾಸೋಹ ನಡೀತಕ್ಕಂಥ ಜಾಗಗಳನ್ನು ಕೂಡ ತಮಗ್ ತೋರಿಸ್ತೀರಿ. ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಕಾಲ ಕಳೆದಂತ ಜಾಗ, ಶ್ರೀ ಅಚ್ಚಮ್ಮನವರು ಕಾಲ ಕಳೆದಿರ್ತಂತ ಜಾಗ, ಆನಂತರ ಅಚ್ಚಮ್ಮನವ್ರಿಗೆ ಒಂದು ದರ್ಶನ ಕೊಟ್ಟಿರ್ತಕ್ಕಂಥ ಜಾಗ, ಅಚ್ಚಮ್ಮನವ್ರಿಗೆ ಒಂದು ನಿದರ್ಶನ ಕೊಟ್ಟಿರ್ತಕ್ಕಂಥ ಜಾಗ ಎಲ್ಲ ತಮ್ಗಳಿಗೆ ಇವತ್ತು ಪರಿಚಯ ಮಾಡಿಸೋದಕ್ಕೆ, ಈ ಮಾತುಗಳು ಹೇಳೋದಕ್ಕೆ ನಮ್ಗೆ ಇವತ್ತು ಮೈ ಜುಮ್ ಅನ್ಸ್ತಿದೆ. ಎಂತ ಸ್ಥಳಕ್ಕೆ ಬಂದಿದೀವಿ, ಎಷ್ಟೋ ವರ್ಷಗಳ ನಂತರ ಬಂದಾಗ ನಮ್ಗೆ ಇದ್ ನೋಡಿದ್ಕೊಳ್ಳಿ ಎಷ್ಟೋ ಅದ್ಭುತ ಅನ್ಸ್ತು. ಆಗ ಚಿಕ್ಕ ವಯಸ್ಸಿನಿಂದ ಬಂದಾಗ ಬರೋದಕ್ಕೂ ಈಗ ಬರೋದಕ್ಕೂ ಬಹಳ ವ್ಯತ್ಯಾಸ. ಹಾಗಾಗಿ ನಮ್ಗಳಿಗೆಲ್ಲ ಪರಿಚಯ ಮಾಡಿಸೋದಕ್ಕೆ ನಮಗೂ ಕೂಡ ಕುತೂಹಲ ಮೂಡ್ತಿದೆ. ಈ ಒಂದು ಅಭಿವೃದ್ಧಿ ನೋಡಿ, ಇದೆಲ್ಲ ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಎಲ್ಲೆಲ್ಲಿ ಏನೇನ್ ಮಾಡಿದ್ರು ಅಂತಾನು ಕೂಡ ಒಂದೊಂದು ಸ್ಟ್ಯಾಚುಗಳನ್ನ ಇಟ್ಟಿರ್ತಕ್ಕಂಥದ್ದು, ಆ ಬಿಂಬಗಳನ್ನ ಮಾಡಿಟ್ಟಿರ್ತಕ್ಕ ಅದನ್ನ ನೋಡಿದ್ರೆ ಓ ಬ್ರಹ್ಮಯ್ಯನವರು ಇಲ್ಲಿ ಇದೇ ರೀತಿ ಒಂದು ವರ್ತನೆ ಮಾಡಿದ್ರು ಅಂತನೂ ಕೂಡ ಗೊತ್ತಾಗ್ಬಿಡುತ್ತೆ. ಬನ್ನಿ ನೋಡಿ, ಈ ನೆಲಮಠ ಇಳಿಬೇಕಾದ್ರೆ ಇಳಿಜಾರು ಜಾಸ್ತಿ ಇದೆ, ಸ್ವಲ್ಪ ವಯಸ್ಸಾಗಿರ್ತಕ್ಕಂಥವ್ರು ನೋಡ್ಕೊಂಡು ಇಳಿಬೇಕು. ತುಂಬಾ ಇಳಿಜಾರಿದೆ, ನೋಡ್ಕೊಂತ ಬರ್ಬೇಕು. ಅಚ್ಚಮ್ಮನವರ ಮಠದಲ್ಲಿ ಇಳಿದಿದ್ದ ಕೂಡಲೇ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅಚ್ಚಮ್ಮನವರ ಮಗನಿಗೆ ದಿವ್ಯ ದೃಷ್ಟಿಯನ್ನ ಕೊಟ್ಟಿರ್ತಕ್ಕಂಥದ್ದು ಈ ಜಾಗ ಆಗಿದೆ. ಅಚ್ಚಮ್ಮನವರ ಮಗನಿಗೆ ಕಣ್ಣು ಇರೋದಿಲ್ಲ, ಹಾಗಾಗಿ ಅವ್ರಿಗೆ ದಿವ್ಯ ದೃಷ್ಟಿಯನ್ನ ಕೊಟ್ಟಿರ್ತಕ್ಕಂಥದ್ದು ಆ ಜಾಗ ಇದಾಗಿದೆ. ಅದಕ್ಕೋಸ್ಕರ ಇಲ್ಲಿ ಒಂದು ಪ್ರತಿಬಿಂಬಗಳಾಗಿ ಇದನ್ನ.
ಈ ಜಾಗ ಏನಪ್ಪಾ ಅಂತ ಹೇಳಿದ್ರೆ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ವಿಶ್ರಾಂತಿ ಪಡಿತಿರ್ತಕ್ಕಂಥ ಜಾಗ. ಇವತ್ತು ಇಲ್ಲಿಗೆ ಬಂದ್ರು ಕೂಡ ಮನಸ್ಸು ಕೂಡ ವಿಶ್ರಾಂತಿ ಆಗುತ್ತೆ. ನೋಡಿ, ಆ ಜಾಗವನ್ನ ನೋಡ್ಬೋದು. ಅದೊಂದು ಬಿಂಬವನ್ನ ಮಾಡಿ ಒಂದು ಶಿಲೆಯನ್ನ ಮಾಡಿ ಆ ತೊಟ್ಟಲಲ್ಲಿ ಇಟ್ಟಿರ್ತಕ್ಕಂಥದ್ದು ಇದಾಗಿದೆ. ಹೊರಗಡೆ ಹೋಗ್ತಾ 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 ಇವತ್ತು ಇತ್ತೀಚೆಗೆ ನೋಡ್ತಕ್ಕಂಥದ್ದು ತುಂಬಾ ಕನ್ನಡಿಗಳನ್ನ ಇಲ್ಲಿ ಅಳವಡಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ನೋಡ್ತಿದ್ರೆ ಒಂದು ಈ ಸಿನಿಮಾದ ದೃಶ್ಯ ನೆನಪು ಬರುತ್ತೆ ನಮ್ಗೆ. ಯಾವ್ದಪ್ಪ ಅಂದ್ರೆ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಡಿರ್ತಕ್ಕಂಥದ್ದು ಅದು ನೆನಪು ಬರುತ್ತೆ. ಈ ಕನ್ನಡಿಗಳ ಮುಂದೆ ಬಂದಾಗ ಎಲ್ಲಿ ಸುತ್ತು ತಿರುಗಿದ್ರು ನಾವೇ ಕಾಣ್ತಿದೀವಿ. ಇವತ್ತು ಆ ದಿವ್ಯ ದೃಷ್ಟಿ ಕೊಟ್ಟಿರ್ತಕ್ಕಂಥ ಜಾಗವನ್ನ ನೋಡ್ಕೊಂಡು ನಾವಿಲ್ಲಿ ವಿಷ್ಣು ಸ್ವರೂಪವನ್ನ ನಾವು ನೋಡ್ಕೊಂತ ಬರ್ಬೋದು. ಆ ಬ್ರಹ್ಮಯ್ಯನವ್ರು ಹೇಗೆ ಹುಟ್ಟಿದ್ರು, ಆ ಋಷಿ ಮನೆಗಳ ಕಡೆಯಿಂದ ಹೇಗಾಯ್ತು ಏನು ಎಲ್ಲ ನೋಡಿ. ಇಲ್ಲೆಲ್ಲ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬೋಧನೆ ಮಾಡಿರ್ತಕ್ಕಂಥ ಜಾಗ ಅಚ್ಚಮ್ಮನ ಮಠದಲ್ಲಿ. ಅದು ಆ ಛಾಯಾಚಿತ್ರಗಳನ್ನೆಲ್ಲ ನೀವು ನೋಡ್ಬೋದು. ನೋಡಿ, ಇಷ್ಟು ಹಲವಾರು ಜನಕ್ಕೆ ಬೋಧನೆಗಳು ಮಾಡಿರ್ತಕ್ಕಂಥದ್ದು, ದೀಕ್ಷೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಜಾಗ. ಮತ್ತೆ ನಾವು ಆ ಚಕ್ರಗಳು ಅಂತ ಏನ್ ಹೇಳ್ತೀರೋ ಅದನ್ನು ಕೂಡ ತೋರಿಸಿರ್ತಕ್ಕಂಥದ್ದು. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಕ್ಯಾಮ್ರಾದಲ್ಲಿ ನಾವು ಈ ಶೂಟ್ ಮಾಡಿ ಕ್ಯಾಮ್ರಾದಲ್ಲಿ ನೋಡ್ಸೋದಕ್ಕೂ ಅಥವಾ ನಿಜವಾಗ್ಲೂ ಬಂದ್ ನೋಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ತಾವುಗಳೆಲ್ಲ ಬಂದು ಈ ಜಾಗಕ್ಕೆ ಒಂದ್ಸಲಿ ಭೇಟಿ ಕೊಡಿ ಅಂತ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀವಿ. ಬನ್ನಿ, ಹಾಗೆ ಇನ್ನೊಂದು ದ್ವಾರ ಇದೆ, ವಿಶ್ರಾಂತಿ ಪಟ್ಟಿರ್ತಕ್ಕಂಥ ಜಾಗ. ಈ ರೀತಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಈ ಜಾಗದಲ್ಲಿ ವಿಶ್ರಾಂತಿ ಪಟ್ಟಿದ್ರು. ಇವತ್ತು ಈ ಜಾಗಕ್ಕೆ ಕೂಡ ಬಂದ್ರೆ ಮತ್ತೊಂದ್ಸಲ ಹೇಳ್ತೀನಿ, ಮನಸ್ಸು ಕೂಡ ವಿಶ್ರಾಂತಿ ಆಗ್ತದೆ, ಅಷ್ಟು ಅದ್ಭುತ. ಸುಮಾರು ಇದು ಮೇಲ್ಭೂಮಿಯಿಂದ ಒಂದು ನೆಲಮಟ್ಟಕ್ಕೆ ಒಂದು ಹತ್ತರಿಂದ ಹದಿನೈದು ಅಡಿ ಹಳ್ಳ ಇದೆ. ಅಷ್ಟು ಹಳ್ಳದೊಳಗಡೆ ಕೂತ್ಕೊಂಡು ನಿಂತ್ಕೊಂಡು ನಾವು ಮಾತಾಡ್ತೀವಿ, ಕೂತ್ಕೊಂಡಲ್ಲ ನಿಂತ್ಕೊಂಡು ಮಾತಾಡ್ತೀವಿ. ನೀವು ನೋಡ್ಬೋದು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಚರಿತ್ರೆ ಇಲ್ಲಿ ನೋಡಿದ್ರೆ ಆ ಬಿಂಬಗಳೇ ಹೇಳ್ಬಿಡುತ್ತೆ. ಆ ಬೊಂಬೆಗಳನ್ನ ಮಾಡಿಟ್ಟಿದ್ದಾರೆ, ಶಿಲೆಗಳನ್ನ ಮಾಡಿಟ್ಟಿದ್ದಾರೆ. ಆ ಶಿಲೆಗಳನ್ನ ನೋಡಿದ್ರೆ ಸಂಪೂರ್ಣವಾಗಿ ನಿಮ್ಗೆ ಅರ್ಥ ಆಗ್ತದೆ. ನೋಡಿ, ನಾವ್ ಹೇಳ್ತಿದ್ರಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವ್ರಿಗೆ ಒಂದು ಕಬ್ಬಿಣದ ರಸವನ್ನ ಕಾಯಿಸಿ ಕುಡಿದಿದ್ರು ಅಂತ ಕೆಲವೊಂದು ಹಿಂದಿನ ಕಾರ್ಯಕ್ರಮದಲ್ಲಿ ಆ ಬೊಂಬೆಗಳ ಚಿತ್ರದ ಮುಖಾಂತರ ನೀವು ನೋಡ್ಬೋದು. ಇಲ್ಲಿ ಕೊಲ್ಮಿ ಕಾಯಿಸ್ತಿರ್ತಕ್ಕಂಥದ್ದು, ಅವ್ರ ರಸ ಕುಡಿತಿರ್ತಕ್ಕಂಥ ದೃಶ್ಯ.
ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಕೂಡ ಇಷ್ಟಪಡ್ತಾರೆ. ಬಹಳ ನೀಟಾಗಿ ಇಟ್ಕೊಂಡಿದ್ದಾರೆ ಈ ನೆಲಮಠನ. ಇವತ್ತು ನಾವು ಮೇಲ್ಗಡೆ ಆ ಪಿಲ್ಲರ್ ಅಂತ ಹೇಳಿದ್ರಲ್ಲ, ಅದ್ರ ಮೇಲ್ಗಡೆ ಹತ್ತಿರ್ತಕ್ಕಂಥದ್ದು. ಹಾಗಿದ್ರೆ ಏನಕ್ಕೆ ಇಷ್ಟೊಂದು ಎತ್ತರ ಮಾಡೋದು ಅಚ್ಚಮ್ಮನವ್ರ ಮಠನ ಅಂತಕ್ಕಂಥದ್ದು? ಆಗಿನ ಕಾಲಕ್ಕೆ ನಾವ್ ಹೇಳ್ತೀರಿ ಊರಲ್ಲಿ ಸಾಹುಕಾರಗಳು ಇರ್ತಾರೆ ಒಬ್ರು ಅಂತ. ಈ ನಮ್ಮ ಹಳ್ಳಿಗಳ ಕಡೆ ಸಾಹುಕಾರ ಮನೇಲಿ ಜೀತಕ್ಕಿದ್ದಾನಪ್ಪ ನಾನು ಅಂತ. ಅದೇ ರೀತಿ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಅಚ್ಚಮ್ಮನ ಮನೆಯಲ್ಲಿ ಜೀತಕ್ಕಿದ್ದಂತ ಹಾಳು, ಜೀತಕ್ಕಿದ್ದಂತ ಹಾಳು. ಹಾಗಾಗಿ ನೋಡಿ ಬನ್ನಿ, ಇಲ್ಲಿಂದ ಒಂದು ಸಮೀಪದಲ್ಲಿ ಇರ್ತಕ್ಕಂಥದ್ದು ಅಚ್ಚಮ್ಮನವ್ರ ಮಠ. ಯಾಕೆ ಇಷ್ಟ ಎತ್ತರಕ್ಕೆ ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲೇ ಒಂದು ಸಮೀಪದಲ್ಲಿರ್ತಕ್ಕಂಥದ್ದು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಒಂದು ಇಲ್ಲಿ ಅದನ್ನ ರವಲಕೊಂಡ ಅಂತಾರೆ, ರವಲಕೊಂಡ ಅಂತ ಹೇಳ್ತಾರೆ. ನಮ್ಗೆ ಆ ರವಲಕೊಂಡದ ಹತ್ರ ಈ ಈ ಎತ್ತರಕ್ಕೆ ನೋಡ್ಕೊಂಡು ಆ ರವಲಕೊಂಡದ ಹತ್ರ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಹಸು ಮೇಯ್ಸಕ್ ಹೋದಾಗ ಅವ್ರು ಇಲ್ಲಿ ನಿಂತ್ಕೊಂಡು ನೋಡ್ತಿದ್ರಂತೆ. ಇಲ್ಲಿ ನಿಂತ್ಕೊಂಡ್ರೆ ಆ ರವಲ್ಕೊಂಡ ಇಲ್ಲಿ ನಮ್ ಕಣ್ದೃಶ್ಯ ಇಲ್ಲೇ ಕಾಣುತ್ತೆ, ನೋಡ್ಬೋದು ನೀವು. ರವಲ್ಕೊಂಡ ಅಂತಕ್ಕಂಥದ್ದು ನೋಡಿ ಇಲ್ಲೇ ಕಣ್ದೃಷ್ಟಿ ಕಾಣುತ್ತೆ. ಇಲ್ಲಿಂದ ಅವರು ಸೂ ಸೂಕ್ಷ್ಮವಾಗಿ ಗಮನಿಸಿ ನೋಡೋರಂತೆ, ಹಸುಗಳು ಚೆನ್ನಾಗಿ ಮೈತಿದ್ಯೋ ಇಲ್ವೋ, ಈ ಹಸು ಮೇಯ್ಸೋರು ಅಲ್ಲಿ ಇದಾರೋ ಇಲ್ವೋ ಅಂತ ಸೂಕ್ಷ್ಮವಾಗಿ ಗಮನಿಸಿ ನೋಡೋರಂತೆ. ಇಲ್ಲಿಂದ ಸೂಕ್ಷ್ಮವಾಗಿ ನೋಡಿ ಗಮನಿಸ್ತಿದ್ರಂತೆ. ಒಂದು ಸಲಿ ಇಲ್ಲಿಂದ ನೋಡ್ಬೇಕಿದ್ರೆ ಆ ಹಸು ಮೇಯ್ಸೋರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಯಾರಾಗಿದ್ರು ನೋಡಿ, ಅವ್ರ ಹಸು ಮೇಯ್ಸೋರು ಅಲ್ಲಿ ಇರ್ಲಿಲ್ಲಂತೆ. ಅಚ್ಚಮ್ಮನವ್ರು ಇಲ್ಲಿ ಬಂದು ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡ್ತಾರಂತೆ. ಅವರು ಅಲ್ಲಿ ಇಲ್ಲದೇ ಇರೋ ಕಾರಣ ಎಲ್ಲೋದ ಇವನು ಹಸು ಮೇಯ್ಸೋದ್ ಬಿಟ್ಟು ಎಲ್ಲೋದ? ಕೆಲವರು ನಮ್ಮ ಹಳ್ಳಿ ಕಡೆ ಹೇಳ್ತಿರ್ತಾರೆ, ಹಸು ಮೇಯ್ಸೋದ್ ಬಿಟ್ಟು ಎಲ್ಲೋ ಮರದ ಕೆಳಗಡೆ ಮಲಗ್ಬಿಟ್ಟಿರ್ತಾನೆ ಇವನು, ಹಸುಗಳು ನೀಟಾಗಿ ನೋಡ್ಕೊಳಲ್ಲ ಅಂತ ಬೈತಾರೆ. ನೋಡಿ ನೋಡಿ ಮತ್ತೆ ಅಲ್ಲಿ ಹುಡ್ಕೊಂಬಂದು ಬೈತಾ ಇರೋರು, ಎಲ್ಲೋಗಿದೆ ನೀವು ಹಸು ಮೇಯಿಸ್ತೀರಾ ಅಂತ. ಆ ರೀತಿ ಇವರು ಕೂಡ ನೋಡ್ಬಿಟ್ಟು ಎಲ್ಲೋದಯ್ಯಪ್ಪ ಹಸು ಮೇಯ್ಸೋದ್ ಬಿಟ್ಟು ಅಂತ ಹೋದಾಗ ಅಲ್ಲೊಂದು ವಿಚಿತ್ರ ಪವಾಡನೇ ನಡೀತಾ ಇರತ್ತೆ. ಅದು ಮುಂದೆ ಅದೇ ರೀತಿ ಮಾತಾಡ್ತಾ ಏನ್ ಪವಾಡ ನಡೆಸಿದ್ರು ಅಂತ ಅದೇ ರೀತಿ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀರಿ. ಇವತ್ತು ಅಚ್ಚಮ್ಮನ ಮಠ ನೀಟಾಗಿ ಪರಿಚಯ ಮಾಡಿ ಅವ್ರು ಏನು ಮಾಡಿದ್ರು ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಆ ಜಾಗಕ್ಕೆ ಹೋಗಿನೇ ನಾವು ರವಲ್ಕೊಂಡ ಅಂತ ಏನ್ ಹೇಳ್ತಿದ್ರಲ್ಲ, ಆ ರವಲ್ಕೊಂಡಕ್ಕೆ ಹೋಗಿ ಆ ಜಾಗನ ತಮ್ಗಳಿಗೆ ತೋರಿಸಿ ಅದ್ರ ವಿಶೇಷತನ ಹೇಳ್ತೀರಿ. ಇಲ್ಲಿಂದ ಅವರು ಸೂಕ್ಷ್ಮವಾಗಿ ಗಮನಿಸಿದ್ರು ಅಚ್ಚಮ್ಮ ಅಲ್ಲಿ ಏನು ಮಾಡ್ತಿದ್ರು ವೀರಬ್ರಹ್ಮೇಂದ್ರ ಸ್ವಾಮಿಗಳವ್ರು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ.